ನಮ್ಮ ತಾರಸಿ ತೋಟದಲ್ಲಿ ಬೆಳೆಸಿದ ತೊಂಡೆಕಾಯಿ
Over the horizon.
ಆರ್ಗ್ಯಾನಿಕ್ ಆಗಿ ಬೆಳೆಸಿದ ಫ್ರೆಂಡ್. ಮಾಡಲು ಬೇಕಾಗುವ ಸಾಮಗ್ರಿಗಳು: ಕೊಬ್ಬರಿ, ತೊಂಡೆಕಾಯಿ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಕಟ್ ಮಾಡಬೇಕು. ನೆನೆಸಿದ ಬೇಳೆ, ತೊಗರಿಬೇಳೆ ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಈರುಳ್ಳಿ, ಉಳ್ಳಾಗಡ್ಡಿ, ಹಸಿ ಖಾರ, ಕೊತ್ತಂಬರಿ ಎಲ್ಲವನ್ನು ಹೆಚ್ಚಿಟ್ಟಿದ್ದೀನಿ. ಮಾಡಲು ಬೇಕಾಗೋದು ಎಣ್ಣೆ. ಬಾಣಲೆಗೆ ಎಣ್ಣೆಯನ್ನು ಹಾಕಿ, ಆನಂತರ ಕಾಯ್ದ ನಂತರ ಜೀರಿಗೆ, ಸಾಸಿವೆ ಹಾಕಿ, ಕರಿಬೇವಿನ ಸೊಪ್ಪನ್ನು ಹಾಕಿ, ಉಳ್ಳಾಗಡ್ಡಿಯನ್ನು ಹಾಕಿ ಕಟ್ ಮಾಡಿದ್ದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆನಂತರ ತೊಂಡೆಕಾಯಿ ಕಟ್ ಮಾಡಿದ್ದನ್ನು ಸೇರಿಸಿ ಮಿಶ್ರಣ ಮಾಡಿ ಸ್ವಲ್ಪ ಹುರಿಯಬೇಕು ತೊಂಡೆಕಾಯಿ ಬೇಯೋವರೆಗೂ. ಆನಂತರದಲ್ಲಿ ನೆನೆಸಿದ ಬೇಳೆಯನ್ನು ಸೇರಿಸಬೇಕು. ನಾನಿವಾಗ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆನಂತರ ಮಿಶ್ರಣ ಮಾಡಿ ಸ್ವಲ್ಪ ಬೇಯಿಸಿ, ಎರಡು ಮೂವತ್ತು ಸೆಕೆಂಡ್ ಒಳಗೂ ಬೇಯಿಸಿ. ಹಸಿ ಖಾರವನ್ನು ಹಾಕಿ, ಅರಿಶಿನ ಹಾಕಿ, ಸ್ವಲ್ಪ ಮಸಾಲೆಯನ್ನು ಸೇರಿಸಿ, ಸ್ವಲ್ಪ ಮಸಾಲೆಯನ್ನು ಸೇರಿಸಿ, ಆನಂತರದಲ್ಲಿ ಟೊಮೆಟೊ ಹಾಕಿ ಮಿಶ್ರಣ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಿ ನೀರನ್ನು ಹಾಕಿ ಕುದಿಯಲು ಬಿಡಿ ಫ್ರೆಂಡ್ಸ್. ಇವಾಗ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು ನೋಡಿ. ನಮ್ಮ ತೋಟದಲ್ಲಿ ಹೇಗಿದೆ ಅಂತ ತೊಂಡೆಕಾಯಿ ನೋಡಿ. ಈ ರೀತಿ ಗಿಡವನ್ನು ಬೆಳೆಸಿದ್ದೇನೆ. ಬಳ್ಳಿಯದು, ಗಿಡ ಅಲ್ಲ, ಸಾರಿ ಮಿಸ್ಟೇಕ್ ಆಯಿತು. ಈ ಥರ ಬಳ್ಳಿಯಲ್ಲಿ ಆಗಿದೆ ಫ್ರೆಂಡ್ಸ್. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಗೆಳತಿಯರೇ.